ನನಗೆ ಬಹಳ ಸಂತೋಷ ಇದೆ. ಏನಂತಂದರೆ, ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿದ್ದಾಗ ನನ್ನ ಬೇಡಿಕೆಗಳು ಬಹುಭಾಗ ಅವರು ಈಡೇರಿಸಿದ್ದಾರೆ. ಈ ಜಿಲ್ಲೆಯ ಪಶ್ಚಿಮ ವಾಹಿನಿ ಯೋಜನೆ ಇರ್ಬೋದು, ಈ ಜಿಲ್ಲೆಯ ಪಶುವೈದ್ಯಕ ಕಾಲೇಜ್ ಇರ್ಬೋದು, ಈ ಜಿಲ್ಲೆಗೆ ಬೇಕಾದಂಥ ಅಂಬೇಡ್ಕರ್ ಭವನ ಇರ್ಬೋದು, ಅನೇಕ ಮಿನಿ ವಿಧಾನಸೌಧಗಳಿರ್ಬೋದು. ಬಹುಶಃ ಇದು ಅದ್ಭುತವಾದ ಸಾಧನೆಯನ್ನು ಕಳೆದ ಐದು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆ ಕೊಟ್ಟಿದ್ದಾರೆ. ಆ ಕಾಲ ನಮಗೆಲ್ಲ ಸಂತೋಷ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಲ್ಲಿ ಒಂದು ಬಹುಮುಖ್ಯವಾದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ಒಂದು ಪ್ರಜಾಸೌಧ. ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಬಹಳ ಸಂತೋಷದ ದಿವಸ. ಡಿ ಸಿ ಕಚೇರಿ ಹೊಸದಾಗಿ ಬರಬೇಕು ಅಂತೇಳಿ ಜನತೆಯಲ್ಲಿ ಬಹಳ ಅಪೇಕ್ಷೆ ಇದೆ. ಅದು ಪಡೀಲ್ನಲ್ಲಿರ್ತಕ್ಕಂಥ ಈ ಪ್ರದೇಶದಲ್ಲಿ ನಾವು ಶಂಕುಸ್ಥಾಪನೆ ಮಾಡಿದೆವು. ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗ ಅಂತ ಹೇಳಿ ಕೆಲವು ಮಂದಿ ಕೋರ್ಟಿಗೆ ಹೋದ ಪ್ರ ಒಂದು ಕಾರಣಕ್ಕಾಗಿ ಎರಡು ವರ್ಷ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ನಲ್ಲಿ ನಿಧಾನ ಆಯಿತು. ಇಲ್ಲಾಂದರೆ ಆ ಕಾಲದಲ್ಲಿ ಇದನ್ನು ಉದ್ಘಾಟನೆ ಮಾಡತಕ್ಕಂಥ ಅವಕಾಶ ಖಂಡಿತ ಇತ್ತು. ಆದರೆ ಇವತ್ತು ನಮ್ಗೆ ಭಾಳ ಸಂತೋಷ ಏನಂತಂದರೆ, ಮತ್ತೆ ಸಿದ್ದರಾಮಯ್ಯನವರು ಈ ರಾಜ್ಯದ ಅಧಿಕಾರ ತೆಗೆದುಕೊಂಡು ಕಂಡು ಇದನ್ನು ಪೂರ್ತಿ ಮಾಡಿ ಇದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ನಮ್ಗೆ ಸಂತೋಷ ತಂದಿದೆ. ಬಹುಶಃ ಈ ಒಂದು ಜಾಗ ಅರಣ್ಯ ಇಲಾಖೆ ಸೇರಿರ್ತಕ್ಕಂಥ ಐದು ಎಕರೆ ಚಿಲ್ಲರೆ ಜಾಗ, ಅದು ಬಹುಶಃ ಅದನ್ನು ಕಂದಾಯ ಇಲಾಖೆ ಕೊಟ್ಟು ಈ ಜಾಗದಲ್ಲಿ ಈ ಒಂದು ಹೊಸ ಕಟ್ಟಡ ಆಗಿದೆ. ನಮಗೆಲ್ಲ ಸಂತೋಷ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಸಂತೋಷ ಆಗ್ತದೆ. ಈ ದಿವಸ ಬಹುಶಃ ಭಾಳ ಆನಂದ ದಿವಸ ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.